ಎಲ್ಲ ಅಭಿಮಾನಿ ದೇವರುಗಳಿಗೆ ನನ್ನ ಅನಂತ ನಮಸ್ಕಾರಗಳು. ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಶೇರ್ ಮಾಡಿ ಆಶೀರ್ವದಿಸಿ. ಧನ್ಯವಾದಗಳು. ಆನೇಕಲ್ ತಾಲೂಕಿನ ಹುಸ್ಕೂರು ಗ್ರಾಮ ತಾಯಿ ಮದ್ದೂರಮ್ಮ ದೇವಾಲಯ ಹಿಂದಿನ ಕಾಲದಿಂದಲೂ ಸುಪ್ರಸಿದ್ಧ ಮತ್ತು ಪ್ರತಿ ವರ್ಷದ ರಥೋತ್ಸವವು ಒಂದು ವಿಸ್ಮಯವೇ ಸರಿ. ಈ ರಥೋತ್ಸವವು ಜನರ ಭಾವನೆಯಾಗಿದೆ ಮತ್ತು ಕರ್ನಾಟಕದ ಸಂಸ್ಕೃತಿ, ಪರಂಪರೆ ಮತ್ತು ಭಕ್ತಿಯ ಪ್ರತೀಕವಾಗಿದೆ. ಸ್ನೇಹಿತರೆ, ಆದರೆ ರಥಗಳು ನೆಲಕ್ಕೆ ಅಪ್ಪಳಿಸಲು ಕಾರಣಗಳೇನು? ಇಲ್ಲಿವೆ ಪ್ರಮುಖ ಮೂರು ಕಾರಣಗಳು, ನೋಡೋಣ ಬನ್ನಿ. ಮೊದಲನೆಯ ಕಾರಣ ವೈಜ್ಞಾನಿಕ ಕಾರಣ. ಭೂಮಿಯ ಗುರುತ್ವಾಕರ್ಷಣ ಶಕ್ತಿ ಎಲ್ಲವನ್ನೂ ತನ್ನ ಕಡೆಗೆ ಎಳೆಯುತ್ತದೆ. ರಥದ ಭಾರೀ ತೂಕದ ಕಾರಣದಿಂದ ಇದು ಭೂಮಿಯ ಕಡೆಗೆ ಆಕರ್ಷಿತವಾಗುತ್ತದೆ. ಎತ್ತರ ಹೆಚ್ಚಾದಂತೆ ತೂಕದ ಕೇಂದ್ರ, ಸೆಂಟರ್ ಆಫ್ ಮಾಸ್, ಮೇಲಕ್ಕೆ ಸರಿಯುತ್ತದೆ. ಇದು ಸಮತೋಲನ ಹಾಳಾಗಲು ಕಾರಣವಾಗಬಹುದು. ರಥವು ತೂಕದ ಅಸಮತೋಲನದ ಕಾರಣದಿಂದ, ಅಂದರೆ ಅಡಿಯಿಂದ ಮುಡಿಯವರೆಗೂ ಸರಿಯಾದ ತೂಕದ ಹಂಚಿಕೆ ಇಲ್ಲದಿದ್ದರೆ ಅದು ಒಂದು ಕಡೆ ಉರುಳಬಹುದು. ವಿಶೇಷವಾಗಿ ರಥದ ತಳಭಾಗ, ಬೇಸ್ಮೆಂಟ್, ಹೆಚ್ಚಿನ ತೂಕವಿರಬೇಕು. ಎತ್ತರದ ವಸ್ತುಗಳು ತೀವ್ರ ಗಾಳಿಯ ಒತ್ತಡದಿಂದ ತೂಕದ ಸಮತೋಲನ ಕಳೆದುಕೊಳ್ಳುತ್ತವೆ. ರಥದ ಮೇಲ್ಭಾಗದಲ್ಲಿ ಭಾರವಾದ ಅಲಂಕಾರಗಳು ಇದ್ದರೆ ಗಾಳಿ ಎಳೆಯುವ ಶಕ್ತಿ ಇದನ್ನು ಕೆಳಗೆ ಬೀಳಿಸಲು ಕಾರಣವಾಗಬಹುದು. ಹಗ್ಗಗಳನ್ನು ನಾಲ್ಕು ಕಡೆ ರಥದ ಬ್ಯಾಲೆನ್ಸ್ಗಾಗಿ ಕಟ್ಟಿದ್ದು, ಅದನ್ನು ಗಾಳಿಯ ಒತ್ತಡ ಮತ್ತು ರಥದ ವಾಲುವಿಕೆಯನ್ನು ನೋಡಿಕೊಂಡು ಹಗ್ಗಗಳನ್ನು ಜಗ್ಗುವ ಮುಖಾಂತರ ಹಿಡಿತವನ್ನು ಸಾಧಿಸಬೇಕು. ರಥವನ್ನು ಎಳೆಯುವ ಸಮಯದಲ್ಲಿ ಅಜಾಗರೂಕತೆ ಅಥವಾ ಅನುಭವದ ಕೊರತೆ ಇದ್ದಲ್ಲಿ ಈ ರೀತಿ ಆಗುತ್ತದೆ.
ಎರಡನೆಯ ಕಾರಣ ದೈವಿಕ ಕಾರಣ. ವೈಜ್ಞಾನಿಕ ಕಾರಣಗಳ ಜೊತೆಗೆ ಜನರು ಧಾರ್ಮಿಕ ಹಾಗೂ ದೈವಿಕ ಕಾರಣಗಳನ್ನು ನಂಬುತ್ತಾರೆ. ಇವು ವಿಶ್ಲೇಷಣೆಗೂ ಮೀರಿದ ನಂಬಿಕೆಗಳಾಗಿದ್ದು, ಪ್ರಾಚೀನ ಕಾಲದಿಂದಲೂ ಜನರು ಇದನ್ನು ಗಂಭೀರವಾಗಿ ಪರಿಗಣಿಸುತ್ತಾರೆ. ಇಲ್ಲಿವೆ ಕೆಲವು ಪ್ರಮುಖ ದೈವಿಕ ಕಾರಣಗಳು.
ಜನರು ದೇವರ ಪ್ರೀತಿ, ಶ್ರದ್ಧೆ ಹಾಗೂ ಸೇವೆಯಲ್ಲಿ ತಪ್ಪು ಮಾಡಿದರೆ ಅಥವಾ ದೇವರ ಆಜ್ಞೆಯನ್ನು ಮೀರಿ ನಡೆದುಕೊಂಡರೆ ದೇವರ ಕೋಪದ ಕಾರಣದಿಂದ ಈ ರೀತಿಯ ಅಪಘಾತಗಳು ಸಂಭವಿಸುತ್ತವೆ ಎಂದು ಕೆಲವರು ನಂಬುತ್ತಾರೆ. ದೇವಸ್ಥಾನದ ನಿಯಮಗಳು ಉಲ್ಲಂಘನೆಗೊಂಡರೆ ದೇವರು ಅಸಮಾಧಾನಗೊಂಡು ಈ ರೀತಿಯ ಅಪಶಕುನಗಳು ನಡೆಯುತ್ತವೆ. ರಥಯಾತ್ರೆಯ ಮುನ್ನ ಪೂಜಾ ವಿಧಿಗಳನ್ನು ಸರಿಯಾಗಿ ಮಾಡದಿದ್ದರೆ ಅಥವಾ ಪೂಜೆ ವೇಳೆ ಅಶುದ್ಧತೆಯಿದ್ದರೆ ದೇವರು ಕೋಪಗೊಂಡು ರಥವನ್ನು ಉರುಳಿಸುತ್ತಾರೆ ಎಂದು ಭಾವನೆ. ಮಹಾಯಾತ್ರೆ ವೇಳೆ ಪಾಲನೆ ಮಾಡಬೇಕಾದ ಧಾರ್ಮಿಕ ಶಿಷ್ಟಾಚಾರಗಳಲ್ಲಿ ತಪ್ಪು ಮಾಡಿದರೆ ರಥದ ಅಪಘಾತವು ಸಂಭವಿಸುತ್ತದೆ ಎನ್ನಲಾಗುತ್ತದೆ. ರಥವನ್ನು ಎಳೆಯುವ ಜನರಲ್ಲಿ ಆಂತರಿಕ ಪಾಪ ಅಥವಾ ದುಷ್ಕರ್ಮಗಳು ಇದ್ದರೆ ಈ ದುಷ್ಕರ್ಮಗಳ ಪ್ರಭಾವದಿಂದ ರಥದ ಸಮತೋಲನ ಹಾಳಾಗುತ್ತದೆ. ದೇವರ ಸೇವೆಯಲ್ಲಿ ಅಶ್ರದ್ಧೆ, ಭಕ್ತಿಯ ಕೊರತೆ ಇದ್ದರೆ ಈ ರೀತಿಯ ಅಪಾಯಗಳು ಸಂಭವಿಸುತ್ತವೆ ಎಂಬ ನಂಬಿಕೆ. ಇಂತಹ ದೈವಿಕ ನಂಬಿಕೆಗಳು ವೈಜ್ಞಾನಿಕ ಕಾರಣಗಳಿಗೂ ಮೀರಿದ ಭಕ್ತರ ಭಾವನೆ ಹಾಗೂ ಸಂಪ್ರದಾಯದ ಭಾಗ.
ದೇವರ ಆಶೀರ್ವಾದ ಇಲ್ಲದಿದ್ದರೆ ಅಥವಾ ಧಾರ್ಮಿಕ ನಿಯಮ ಉಲ್ಲಂಘನೆಗೊಂಡರೆ ರಥದ ಉರುಳುವಿಕೆ ಒಂದು ಎಚ್ಚರಿಕೆಯ ಸೂಚನೆ ಎಂದು ಜನರು ನಂಬುತ್ತಾರೆ.
ಪ್ರತಿಷ್ಠೆಯ ಕಾರಣ. ಈಗಿನ ದಿನಗಳಲ್ಲಿ ದೈವಿಕ ಕಾರ್ಯಗಳು ಪ್ರತಿಷ್ಠೆಯ ಕಣವಾಗಿದೆ. ಗ್ರಾಮ ಗ್ರಾಮಗಳ ನಡುವೆ ತಾವು ಮಾಡುವ ಯಾವುದೇ ದೈವಿಕ ಕಾರ್ಯಗಳನ್ನು ಒಬ್ಬರಿಗಿಂತ ಒಬ್ಬರು ಭಾರಿ ವೆಚ್ಚದಲ್ಲಿ ಮತ್ತು ಹೆಚ್ಚಿನ ವಿಜೃಂಭಣೆಯಿಂದ ಮಾಡುವ ಮುಖಾಂತರ ತಮ್ಮದೇ ಆದ ಪ್ರತಿಷ್ಠೆಗಳನ್ನು ಮುಂಚೂಣಿಯಲ್ಲಿ ಕಾದಿರಿಸಿಕೊಳ್ಳುವಂತಹ ಪ್ರಯತ್ನಗಳನ್ನು ಮಾಡುವುದು ಇಂತಹ ಅವಘಡಗಳಿಗೆ ಕಾರಣವಾಗಿದೆ. ಹಾಗಾಗಿ ದೈವಿಕ ಕಾರ್ಯಗಳಲ್ಲಿ ಪ್ರತಿಷ್ಠೆ ಎಂಬ ವಿಚಾರವನ್ನು ಬದಿಗೊತ್ತಿ ವೈಜ್ಞಾನಿಕವಾಗಿ ಮತ್ತು ಸಾಮಾಜಿಕ ವಿಚಾರಗಳನ್ನು ಗಮನಿಸಿ ಬಹಳ ಎಚ್ಚರಿಕೆಯಿಂದ ಗುರು ಹಿರಿಯರ ಮತ್ತು ಅನುಭವಿ ಗ್ರಾಮಸ್ಥರ ಅಭಿಪ್ರಾಯಗಳನ್ನು ತಿಳಿದುಕೊಂಡು ನಂತರ ಇಂತಹ ಕಾರ್ಯಗಳಲ್ಲಿ ತೊಡಗುವುದು ಉತ್ತಮ ಎಂಬುದು ನನ್ನ ಅನಿಸಿಕೆ ಗೆಳೆಯರೇ. ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲ ನನ್ನ ಪ್ರೀತಿಯ ವೀಕ್ಷಕ ದೇವರುಗಳಿಗೆ ವಂದಿಸುತ್ತಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಎಂದು ಈ ಮೂಲಕ ತಮ್ಮಲ್ಲಿ ಕಳಕಳಿಯ ವಿನಂತಿ. ಸಿಗೋಣ ಮತ್ತೊಂದು ಇದೇ ರೀತಿಯ ವಿಡಿಯೋ ಮುಖಾಂತರ. ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.